ಕಸ ವಿಲೇವಾರಿ ಘಟಕ ಇದು Tiles ಫ್ಯಾಕ್ಟ್ರಿ.
ಸ್ಪಿನ್ ಮಾಡಿ ನೀರೆಲ್ಲ ಹೊರಗಡೆ ಬರೋ ಥರ ಫುಲ್ ಡ್ರೈ ಆಗುತ್ತೆ.
ಡ್ರೈ ಆಗ್ತದೆ, ಡ್ರೈ ಆಗ್ತದೆ,
ಏನು
ಹಾಗೆ ಹಾಗೇನೆ.
ಬಿಸಿ ಇರ್ತದೆ. ಅಂದರೆ ಶೇಪ್ ಕೊಡೋದು ಇಲ್ಲಿ.
ಹಾಗೆ ಹ್ಞೂ ಅಲ್ಲಿ.
ಇಂಥದ್ದೊಂದು ಹೊಸ ಕಾನ್ಸೆಪ್ಟ್, ಸ್ಕಿಡ್ ಆಗೋದಿಲ್ಲ ನೋಡಿ, ಸೂಪರ್ Tiles.
ಹೋಗಲ್ಲ ಅಲ್ಲ. ಹಾ, ಇಲ್ಲ ಇಲ್ಲ, ಅದ ಗ್ರಿಪ್ ಇದೆ, ಗ್ರಿಪ್ ಇದೆ, ಒಂಚೂರು ಬಿ- ಭಿನ್ನ ಆಗಲ್ಲ ಅದು.
ಆನೆ ಬಂದ್ರೆ.
ಆನೆ ಬಂದ್ರೆ ಏನೂ ಆಗಲ್ಲ ಅದು.
ಆಗಲಿ, ನಮ್ಮ ಒಂದು ಕಸದ ವಿಲೇವಾರಿಗೆ ಇದೊಂದು.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೇವೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರೆ
ಬೆಳಗಿನ ಟೈಮ್ ಹನ್ನೆರಡು ಹತ್ತಾಗ್ತಾ ಬಂತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಈ ವಿಡಿಯೋದ ಮೂಲಕ ನಮ್ಮ ದಿನವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತೊಂದು ಪ್ಲೇಸಿಗೆ ಹೋಗ್ತೇವೆ, ಅಲ್ಲಿ ಹೊಸ ಕಾನ್ಸೆಪ್ಟ್ ಅದು. ಯಾಕಂತ ಹೇಳಿದರೆ ಅಂಥದ್ದೊಂದು ನಾನು ಕೇಳಿಯೇ ನನಗೆ ಎಂಥದ್ದೊಂದು ಸ್ಪೆಷಲ್ ಅಂತ ಅನಿಸಿತು. ಹಾಗೆ ನಿಮಗೆ ಸಹ ತೋರಿಸುವ ಅಂತೇಳಿ ಹೋಗ್ತೇವೆ. ಹೋದ ನಂತರವೇ ತೋರಿಸುವಲ್ಲ. ಮತ್ತೊಂದು ಖುಷಿಯ ವಿಚಾರ ಏನಪ್ಪ ಅಂತ ಹೇಳಿದರೆ, ನಮ್ಮ ಶಟರ್ ಬಾಕ್ಸ್ ಫಿಲ್ಮ್ ನಮ್ಮ ಫ್ರೆಂಡ್ ಆತ್ಮೀಯ ಸಚಿನ್ ಶೆಟ್ರ ಎರಡು ಲಕ್ಷ ಸಬ್ಸ್ಕ್ರೈಬರ್, ತುಳುನಾಡಿನ ಇತಿಹಾಸದಲ್ಲಿ ಫಸ್ಟ್ ಅಂತಲ್ವ, ತುಳು ಲಾಗಲ್ಲಿ ಎರಡು ಲಕ್ಷ ರೀಚ್ ಆದದ್ದು. ಸಚಿನ್ ಶೆಟ್ರು ಪಾಪ ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಾರೆ. ಸಾಧಾರಣ ಒಂದು ಹಿಂದಿ ಯೂಟ್ಯೂಬರ್ ಟೈಪಲ್ಲಿ, ಯಾಕಂತೇಳಿ ಡ್ರೋನ್ ಶಾಟ್ ಇರ್ಬೋದು, ಇನ್ಸ್ಟಾ ತ್ರೀ ಸಿಕ್ಸ್ಟಿ ಇರ್ಬೋದು, ಎಲ್ಲ ಅವರ ಒಂದು ನೋಡೋದೇ ಖುಷಿ ಆಗ್ತದೆ. ಮತ್ತು ನಮ್ಮ ಯೂಟ್ಯೂಬಲ್ಲಿ ಎಂತ ಇದ್ರೂ ನಮಗೆ ಸಹ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ನಾನು ಆಶಿಸೋದು ಏನಪ್ಪ ಅಂತೇಳಿ, ಅವರು ವ್ಯೂಸ್ ಜಾಸ್ತಿ ಬರಬೇಕು. ಸಬ್ಸ್ಕ್ರೈಬರ್ ಒಂದು ಮೈಲ್ ಸ್ಟೋನು, ವ್ಯೂಸ್ ಜಾಸ್ತಿ ಬಂದರೆ ಇನ್ಕಮ್ ಜಾಸ್ತಿ ಆಗ್ತದೆ. ಆದಷ್ಟು ನೋಡಿ ಸಪೋರ್ಟ್ ಮಾಡಿ ಅವರಿಗೆ, ಅಲ್ವಾ?
ಹಾಗೆ ಮನೋಜ್ ಅವ್ರು ಹೇಳ್ತಾರೆ, ಕಮೆಂಟ್ ಮಾಡ್ತಾರಲ್ಲ, ಯಾರಂತ ನನಗೂ ಗೊತ್ತಿಲ್ಲ. ನಮ್ಮ ಸಬ್ಸ್ಕ್ರೈಬರ್, ನಮ್ಮ ವ್ಯೂವರ್ಸ್ ಅಂಡ್ ಎಲ್ಲ ವಿಡಿಯೋಗೂ ನಮಗೆ ಒಂದು ಅವ್ರದ್ದೊಂದು ಎಕ್ಸ್ಪೆಕ್ಟೆಡ್ ಕಮೆಂಟ್ ತುಂಬಾ ಜನ ಇದ್ದಾರೆ. ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೇನೆ ಅಂತ, ಡೈಲಿ ವಿಡಿಯೋ ನಿಮ್ದು ಹಾಕುವಾಗೆ ಆಗ್ಲಿ ಅಂತ. ಆಕ್ಚುಲಿ ನಾವು ಡೈಲಿ ವಿಡಿಯೋಸ್ ಮಾಡ್ತಾ ಇದೀವಿ, ಬಟ್ ಹಾಕ್ತಾ ಇಲ್ಲ. ಯಾಕಂದ್ರೆ ನಾವು ಅಷ್ಟು ಕಷ್ಟಪಟ್ಟು ಮಾಡುವಾಗ ಸ್ವಲ್ಪ ವ್ಯೂ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂತ ನಮ್ದು ಎಕ್ಸ್ಪೆಕ್ಟೇಷನ್ ಇರತ್ತೆ. ಸೊ ಒಂದು ಟೂ ತ್ರೀ ಡೇಸ್ ನಾವು ಸ್ವಲ್ಪ ಗ್ಯಾಪ್ ಕೊಡ್ತಾ ಇದೀವಿ. ಹಾಗೆ
ಆದಷ್ಟು ಜನ ನೋಡಲಿ ಅಂತೇಳಿ. ಅಂದರೆ ಇನ್ನೊಂದು ವಿಡಿಯೋ ಹಾಕಿದರೆ ಇದು ಕೆಳಗಡೆ ಹೋಗ್ತದೆ. ನಾವು ಇಷ್ಟು ಕಷ್ಟಪಟ್ಟು ಅದು ಮೊನ್ನೆ ಒಂದು ನಾವು ಚಾರ್ಮಾಡಿ ಘಾಟಿದು ಹಾಕಿದ್ದೇವೆ, ತುಂಬ ನಮ್ಮ ಒಂದು ದಿವಸ ಅದಕ್ಕೆ ಮೀಸಲಿಟ್ಟಿದ್ದೇವೆ. ಅದು ವ್ಯೂಸ್ ಬರದಿದ್ರೆ ತುಂಬ ಬೇಜಾರಾಗ್ತದೆ. ಹಾಗೆ ಹಾಕ್ಬೋದು, ಅದರ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಇರ್ತದೆ, ನಮ್ಮಲ್ಲಿ ರೆಡಿ ಇರ್ತದೆ. ಆದರೆ ಅದು ಸಿಟ್ಯುವೇಶನ್ ನೋಡ್ತಾ ನಾವು ಅಪ್ಲೋಡ್ ಮಾಡೋದು. ಹಾಗೆ ನೋಡೋರಿಗೆ ಖುಷಿ ಆಗ್ತದೆ, ಎಂಚಿನ ಉಂಡು ಮಾರ್ರೆ ಪೋಪುನ ಮಲ್ಪುನ ತುಂಬ ಕಷ್ಟ ಉಂಟು ಅದಕ್ಕೆ.
ಆದ್ರೆ ನಮ್ಮ ವಿಡಿಯೋ ನಾವಿಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದೀವಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗಿ ಸಕ್ಸಸ್ ಸಿಗ್ಬೋದು, ಆದ್ರೆ ಲೇಟೆಸ್ಟ್ ಆಗಿ ಸಕ್ಸಸ್ ಸಿಗತ್ತೆ ಅಂತ ಹೇಳಲಿಕ್ಕೆ ಫಾರ್ ಎಕ್ಸಾಂಪಲ್ ನಮ್ಮ ಸಚಿನ್ ಶೆಟ್ಟಿ ಹೇಳ್ಬೋದು. ಯಾಕಂದ್ರೆ ಅವರು ಟೆನ್ ಇಯರ್ಸ್ ಇಂದ ವಿಡಿಯೋ ಮಾಡ್ತಾನೆ ಇದ್ದಾರೆ. ನಾವು ಜಸ್ಟ್ ಈಗ ಅಷ್ಟೇ ಕಾಲಿಟ್ಟಿದ್ದೇವೆ, ಜಸ್ಟ್ ಒನ್.
ಅವ್ರು ಅಷ್ಟು ಪೇಷನ್ಸ್ ಉಂಟು ಅವರಿಗೆ, ಅಷ್ಟು ವರ್ಷದಿಂದ ಅದೊಂದು ಭಗೀರಥ ತಪಸ್ಸು ಅಂತ ಹೇಳ್ಬೋದು. ಅಷ್ಟು ಸುಲಭ ಇಲ್ಲ. ನಮ್ದು ಸಾಧಾರಣ ಈಗ ಒಂದು ವರ್ಷದಲ್ಲೇ ನಮ್ಗೆ ಕಷ್ಟ ಆಗ್ತಾ ಉಂಟು ಅಂತ ಹೇಳಿದ್ರೆ, ಇಷ್ಟೆಲ್ಲ ಮಾಡಿ ಸಕ್ಸಸ್ ಸಿಕ್ಕುದಿಲ್ಲ. ಅವರಿಗೆ ಹತ್ತು ವರ್ಷದಿಂದ ಈಗ ಸಕ್ಸಸ್ ಸಿಕ್ಕಿದ್ದು, ಈಗ ಸಹ ಬಿಡ್ಲಿಲ್ಲ.
ಹಾ, ಈಗ ಸಹ ಅವರು ಬಿಡ್ಲಿಲ್ಲ ಅಂದ್ರೆ ಅಷ್ಟು ವರ್ಷದಿಂದ ಮಾಡ್ತಿದ್ದಾರೆ, ಬಿಡ್ಲಿಲ್ಲ.
ಮತ್ತೆ ಎಷ್ಟೋ ಜನ ಹೇಳ್ತಾರೆ ಯೂಟ್ಯೂಬಲ್ಲಿ ದುಡ್ಡು ಬರುದಿಲ್ಲ. ಅದು ದುಡ್ಡು ಎಲ್ಲಿ ಸಹ ಅಲ್ಲ. ಯಾಕಂದ್ರೆ ನಿನ್ನೆ ಒಬ್ರು ಕೇಳಿದ್ರು ಕಾಸು ಬರ್ಪೂಜೆ. ನಾನು ಹೇಳಿದರೆ ಬರುದಿಲ್ಲ ಅಂತ ನಾವು ಹೇಳುದಿಲ್ಲ. ನಾವು ಒಂದು ಹತ್ತು ಸಾವಿರ ಖರ್ಚು ಮಾಡುವ ನಮ್ಗೆ ಒಂದು ನೂರು ರೂಪಾಯಿ ಬರೋದು, ಅದು ಯಾವ ಲೆಕ್ಕ ಸಹ ಅಲ್ಲ ನಮ್ಗೆ. ಮತ್ತೊಂದು, ನಾವು ದುಡ್ಡಿಗೋಸ್ಕರ ಮಾಡುವುದೇ ಇಲ್ಲ. ಯಾಕಂತ ಹೇಳಿದ್ರೆ ದುಡ್ಡಿಗೋಸ್ಕರ ನಮ್ಗೆ ನೋಡಿ ಅಂಗಡಿ ಉಂಟು, ಇಲ್ಲಿ ಕೂತ್ರೆ ನಾವು ವ್ಯಾಪಾರ ಮಾಡ್ಬೋದು, ದುಡ್ಡು ಮಾಡ್ಬೋದು. ನಮ್ಗೆ ಏನೋ ಒಂದು ನಾಲ್ಕು ಜನರ ಐಡೆಂಟಿಫಿಕೇಶನ್ ಸಿಗ್ಬೇಕು, ಆ, ಮತ್ತೆ ಏನೋ ಒಂದು ಇದರ ಒಂದು ಖುಷಿ ಉಂಟು, ನಾಲ್ಕು ಕಡೆ ಹೋಗ್ಬೇಕು, ನಾಲ್ಕು ಕಡೆ ಒಳ್ಳೊಳ್ಳೆ ಜಾಗ ನಿಮ್ಗೆ ತೋರಿಸ್ಬೇಕು, ಅದಕ್ಕೋಸ್ಕರ ಮಾಡೋದು ನಾವು, ಮತ್ತೆ ಬೇರೆ ಏನಲ್ಲ.
ನಾಲ್ಕು ಕಡೆ ಹೋಗ್ಬೇಕು,
ಆದಷ್ಟು ನಿಮ್ಮ ಒಂದು ಸಪೋರ್ಟ್ ಇರ್ಲಿ ಅಲ್ವಾ?
ಪೇಷನ್ಸ್ ಅನ್ನೋದು ಅವರನ್ನ ನೋಡಿ ಕಲಿಬೇಕು.
ಹೌದು,
ಸೊ ನಮ್ಮ ವಿಡಿಯೋಗೆ ಸಹ ಲೇಟೆಸ್ಟ್ ಆಗಿ ಸಕ್ಸಸ್ ಸಿಗತ್ತೆ, ಲೇಟ್ ಆದ್ರೂ ಸಹ ಅಂತ ಹೇಳ್ತಾ ಆ, ಕಾಮತ್ರೆ ಹೋಗೋಣ.
ಹೊರಡುವ, ಟೈಮ್ ಲೇಟ್ ಆಯ್ತು, ಹೊರಡುವಲ್ಲ. ಬೈಕೆಲ್ಲ ಸೆಟ್, ರೆಡಿ, ಫುಲ್ ಪವರ್. ನಮಗೆ ಉಜಿರೆ ದ್ವಾರದಿಂದ ಲೆಫ್ಟ್ ಹೋಗಿ ಅಲ್ಲಿ ಪುನಃ ಲೆಫ್ಟ್ ಹೋಗಬೇಕು ಜನಾರ್ದನ ಸ್ವಾಮಿ ದ್ವಾರದ ಹತ್ರ. ಒಂದು ಐದಾರು ಕಿಲೋಮೀಟ್ರ್ ಇರ್ಬೋದು ಇಲ್ಲಿಂದ. ಉಜಿರೆ ಸರ್ಕಲ್ ಪಾಸ್ ಆಗ್ತಿದ್ದೀವಿ. ಅದೇ ರೀತಿ ಜನಾರ್ದನ ಸ್ವಾಮಿ ದ್ವಾರ ಉಜಿರೆ ಲೆಫ್ಟ್. ಇಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಇರ್ಬೋದು, ಸ್ವಲ್ಪ ಕೇಳಿಕೊಂಡು ಹೋಗಬೇಕು. ನೋಡುವ, ಒಂದು ಅಂದಾಜುಂಟು ರಸ್ತೆ. ಎರಡು ಸೈಡ್ ಫುಲ್ ರಬ್ಬರ್ ತೋಟ. ಇದೇ ರೋಡ್ ಮುಂದುವರೆದ್ರೆ ಸುರ್ಯಕ್ಕೆ ಸಹ ಹೋಗ್ಬೋದು. ಸುರ್ಯಕ್ಕೆ ಮುಂಚೆ ಇದು ಒಂದೇ ರಸ್ತೆ ಇದ್ದದ್ದು, ಈಗ ಒಂದು ಹೊಸ ರಸ್ತೆ ಆಚೆಯಿಂದ ಆಗಿದೆ. ಎಲ್ಲ ಆಚೆಯಿಂದ ಜಾಸ್ತಿ ಹೋಗೋದು. ನಾವು ಮುಂಚೆ ಇದೇ ರಸ್ತೆಯಲ್ಲಿ ಸುರ್ಯಕ್ಕೆ ಬರ್ತಿದ್ದದ್ದು. ನಾವು ಬಾಲ್ಯದಲ್ಲಿರುವಾಗ ಸೈಕಲಲ್ಲಿ ಬಂದ ಸಹ ನೆನಪುಂಟು ನನಗೆ. ಶಿವರಾತ್ರಿ ಟೈಮಲ್ಲಿ ಬೆಳಿಗ್ಗೆ ಬೇಗ ಸುರ್ಯಕ್ಕೆ ಬರೋದು, ತುಂಬ ಜನ, ಏಳೆಂಟು ಜನ ಮಕ್ಕಳೆಲ್ಲ ಸೇರಿಕೊಂಡು. ನೋಡಿ ಬೋರ್ಡ್ ಹಾಕಿದ್ದಾರೆ, ಸೂರ್ಯ ತ್ಯಾಜ್ಯ ಸಂಪನ್ಮೂಲ ಘಟಕ, ಗ್ರಾಮ ಪಂಚಾಯತ್ ಉಜಿರೆ. ನೋಡು, ಇಲ್ಲಿ ಹೋಗಬೇಕು ನಮಗೆ, ಅದು ಸೂರ್ಯ ದೇವಸ್ಥಾನಕ್ಕೆ.
ಉಜಿರೆ ತ್ಯಾಜ್ಯ ಸಂಪನ್ಮೂಲ ಘಟಕ ಇದು ನೋಡಲಿಕ್ಕೆ ಬಂದದ್ದು. ಹೋಗುವ ಎಂತ ಅಂತೇಳಿ.
ಆ ಕಡೆನಾ?
ಹಾಂ,
ಆ ಕಡೆಗೆ
ಅಥವಾ ದೇವಸ್ಥಾನ ಹತ್ತು ಪಂಚಾಯತದ. ಹಾಂ, ಅವರ ದೇವಸ್ಥಾನದ ಎಳ ಕಡೆ ಅಂತ ಹೇಳ್ತಿದ್ದಾರೆ.
ಬ್ಯಾಗೆಲ್ಲ ಹಾಕೊಂಡು ಗಟಲ್
ಹಾಂ, ಪಶು ಚಿಕಿತ್ಸಾಲಯ ಉಜಿರೆ. ಇದು ಫಸ್ಟ್ ಟೈಮ್ ನಾನು ಪಶು ಚಿಕಿತ್ಸಾಲಯ, ವೆಟರ್ನರಿ ಇದು ಹಾಸ್ಪಿಟ್ಲು. ಹಾಂ ಹಾಂ, ಕಸ ವಿಲೇವಾರಿ ಘಟಕ ಫಸ್ಟ್ ಇಲ್ಲಿ. ಉಜಿರೆ ಗ್ರಾಮ ಪಂಚಾಯತ್ ಇದು Tiles ಫ್ಯಾಕ್ಟ್ರಿ ಅಂತ ಹೇಳಿದರೆ ಎಲ್ಲ ಕಸದಿಂದ Tiles ಆಗೋದು.
ಹಾಂ, Tiles.
ಹಾಗಾಗಿ ನೋಡು ಅಂತೇಳಿ ಬಂದದ್ದು ನಾವು.
ಹೌದಾ? ಇದು ಓಪನ್
ಹಾಂ, ನಿಮ್ಮ ಹೆಸರು?
ತನಾಶಿ.
ತನಾಶಿ. ತನಾಶಿ ಅವರು ಇಲ್ಲಿದ್ದಾರೆ ಇನ್ಚಾರ್ಜ್.
ಹ್ಞೂ.
ಇವತ್ತು ಆ್ಯಕ್ಚುಲಿ ಫ್ಯಾಕ್ಟ್ರಿ ಬಂದು, ಆದರೆ ಹತ್ತಿರ ಘಟಕದ ರಾಜು ಅವರಿದ್ದಾರೆ. ಅವರು ಡೈಲಿ ನೋಡ್ತಿರ್ತಾರೆ, ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ನಮಗೆ. ಹೇಳಿ ರಾಜು ಅವರೇ.
ಸರ್, ಅವರು ನಮ್ಮ ಬೇರೆ ಕಡೆಯಿಂದ ಈ ಥರ ಚೀಲಗಳೆಲ್ಲ ಕೊಂಡ್ಕೊ ಬರ್ತಾರೆ.
ನೋಡಿ, ಸ್ಟಾರ್ಟಿಂಗ್ ಇದು ಇದು ಕಚ್ಚಾ ವಸ್ತು, ಇಂಥ ಗೋಣಿ ಚೀಲ ಅಲ್ವಾ?
ಹೌದು ಸರ್. ಚೀಲ ಚೀಲ ಪ್ಲಾಸ್ಟಿಕ್ಕು ಪ್ರತಿಯೊಂದನ್ನು ಪ್ಲಾಸ್ಟಿಕ್ಕು ನಮ್ಮಲ್ಲೇ ಆಗುತ್ತೆ.
ಹಾಂ
ನಾವು ಸೆಗ್ರಿಗೇಷನ್ ಮಾಡೋದ್ರಿಂದ ಅವ್ರು ಸದ್ಯಕ್ಕೆ ಚೀಲದಲ್ಲಿ ಇದು ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ ಹಾಂ
ಅದು ಹುಡಿ ಮಾಡಿ Tiles ಬರಲಿಕ್ಕೆ ಒಂದು ಇದು ಮಾಡ್ತಾ ಇದ್ದಾರೆ ಸದ್ಯ.
ಹಾಂ ಇದು ಫಸ್ಟ್ ಇಂಥ ಪ್ಲಾಸ್ಟಿಕ್ ಅಥವಾ ಯಾವುದಾದ್ರು ಪ್ಲಾಸ್ಟಿಕ್, ಯಾವ ಪ್ಲಾಸ್ಟಿಕ್ ಆಗ್ತದೆ, ಇದು ಬರ್ತದೆ ಇಲ್ಲಿಗೆ.
ಫಸ್ಟ್ ಇದರಲ್ಲಿ ಹಾಂ, ಯಾವುದಾದ್ರೂ ಪ್ಲಾಸ್ಟಿಕ್ ಯಾವುದಾದ್ರೂ ಸರ್ ಇದು ಬರುತ್ತೆ
ಇಲ್ಲಿಂದ ಹೋಗಿ ನೆಕ್ಸ್ಟ್ ಅಲ್ಲಿ ಒಂದು ಮೆಷಿನ್ ಉಂಟು.
ಮಿಷನ್ ಅಂತ ಸರ್. ಹುಡಿ ಮಾಡಲಿಕ್ಕೆ ಅದು ಇದು ಸರ್, ಹುಡಿ ಮಾಡಲಿಕ್ಕೆ ಅದು ಮಿಷಿನ್ನು ಎಲ್ಲ ಇದರಲ್ಲಿ ಹುಡಿ ಮಾಡಿ ಆ ಸೈಜ್
ಆ ಆ ಗೋಣಿ ಪ್ಲಾಸ್ಟಿಕ್ ಎಲ್ಲ ಇದರಲ್ಲಿ ಹಾಕಿ ನೋಡಿ, ಈ ಈ ಟೈಪ್ ಹುಡಿ ಆಗ್ತದೆ, ಈ ಟೈಪ್ ಹುಡಿ ಆಗ್ತದೆ.
ಹಾಕಿದರೆ ಈ ಥರ ಬರುತ್ತೆ. ನೀಟಾಗಿ ಹುಡಿ ಆಗುತ್ತೆ. ಹಾಂ, ಹುಡಿ ಆದಾದಮೇಲೆ ಇದರಲ್ಲಿ ಮಣ್ಣು ಗಿಣ್ಣು ಏನಾರು ಇರ್ತದಲ್ಲ ಸರ್, ಅದೆಲ್ಲ ವಾಶ್ ಮಾಡಬೇಕು ಅಂದಾಗ ಇದರಲ್ಲಿ ಹಾಕ್ತಾರೆ.
ಹ್ಞೂ, ಹೌದು ಹೌದು. ಕ ಹಾಂ, ಈ ಮೆಷಿನಿಗೆ ಬರ್ತದೆ.
ಈ ಮಿಷಿನ್ ಈ ಮಿಷಿನಾಗ ಬಂದರೆ ಇದು ಫುಲ್ಲು ವಾಟರ್ ವಾಶ್ ಆಗುತ್ತೆ.
ಇದು ವಾಶ್ ಆಗ್ತದೆ, ವಾಟರ್ ವಾಶ್ ಆಗ್ತದೆ.
ಸ್ವಲ್ಪ ಏನು ಗಲೀಜಿಲ್ಲದ ಥರ ಮತ್ತು ಮಣ್ಣಿರೋ ಥರ ಎಲ್ಲ ಕ್ಲೀನ್ ವಾಶ್ ಆಗುತ್ತೆ.
ಹ್ಞೂ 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 ಹಾಂ, ಪುನಃ ಇದರಲ್ಲಿ ಆಗ್ತದೆ.
ವಾಶ್ ಆದಮೇಲೆ ತೆಗೆದು ಇದ್ರಲ್ಲಿ ಹಾಕ್ತಾರೆ ಸರ್. ಇದರಲ್ಲಿ ಹಾಕಿದಾಗ ಫುಲ್ಲು ಸ್ಪಿನ್ ಮಾಡಿ ನೀರೆಲ್ಲ ಹೊರಗಡೆ ಬರೋ ಥರ ಫುಲ್ ಡ್ರೈ ಆಗುತ್ತೆ, ಕ್ಲೀನ್ ಡ್ರೈ ಆಗುತ್ತೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ, ಡ್ರೈ ಆಗ್ತದೆ, ಡ್ರೈ ಆಗ್ತದೆ. ಹಾಂ
ಡ್ರೈ ಆದಮೇಲೆ ಮತ್ತೆ ಇದ್ರಲ್ಲಿ ನಮ್ಗೆ ಯಾವ ಥರ ಬೇಕು, ಇನ್ನೂ ಉಳಿಬೇಕು ಅಂದರೆ ಅದಕ್ಕಿಂತ ಸ್ವಲ್ಪ ಕ್ವಾಂಟಿಟಿ ಚಿಕ್ಕ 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 ಬೇಕು ಅಂದರೆ ಇದ್ರಲ್ಲಿ ಹಾಕ್ತಾರೆ.
ಹ್ಞೂ ಹ್ಞೂ ಹಾಂ, ಜಾಸ್ತಿ ಹೊಡಿಬೇಕಾದ್ರೆ ಫುಲ್ಲು. ಹೌದು, ಫೈನಲ್.
ಇದ್ರಲ್ಲಿ ಹಾಕಿ ಫುಲ್ ಹುಡಿ ಮಾಡಿ ಫೈನಲ್ ಆಗಿ ಇದ್ರಲ್ಲಿ ಹಾಕ್ತಾರೆ.
ಹ್ಞೂ ಹ್ಞೂ ಈ ಮೆಷಿನಿಗೆ ಹಾಕ್ತಾರೆ.
ಈ ಈ ಮಿಷಿನ್ಗೆ ಹಾಕ್ತಾರೆ.
ಹೌದು.
ಇದನ್ನ ಟೂ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಫುಲ್ ಬಿಸಿ ಮಾಡಿ
ಹಾಂ ಟೂ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸಲ್ಲಿ ಬಿಸಿ ಆಗ್ತದೆ.
ಬಿಸಿ ಬಿಸಿ ಆಗುತ್ತೆ,
ಬಿಸಿ ಆಗುತ್ತೆ.
ಹಾಂ, ಬಿಸಿ ಆಗ್ತದೆ ಫಸ್ಟ್ ಪ್ರೋಸೆಸ್.
ಹಾಂ, ಬಿಸಿಯಾಗಿ ಇಲ್ಲಿ ಬರುತ್ತೆ ಸರ್.
ಹಾಂ
ಇಲ್ಲಿ ಬಂದಾಗ
ಮಡ್ಡಿ ಆಗ್ತದೆ, ಮಡ್ಡಿ ಆಗ್ತದೆ.
ಹಾಂ, ನೋಡಿ ಈ ಟೈಪ್ ಆಗ್ತದೆ. ಹಾಂ, ಈ ಟೈಪ್ ಆಗ್ತದೆ, ಬಿಸಿ ಬಿಸಿ ಇರ್ತದೆ.
ಹಾಂ ಬಿಸಿ
ಹಾಂ, ಬಿಸಿ ಬಿಸಿ ಇರ್ತದೆ.
ಇದನ್ನು ಪುನಃ ವೈಟ್ ಮಾಡೋದು.
ಅದು ಈ ಕಲರ್ಗೆ ಏನು ಮಾಡ್ತಾರೆ ಅಂದರೆ ಒಂದು ಬ್ಲ್ಯಾಕ್ ಅದು ಕಾಂಪೊನೆಂಟ್ ಪೌಡ್ರ್ ಬರುತ್ತೆ,
ಹಾಂ ಹಾಂ
ಪೌಡ್ರ್ ಬರ್ತದೆ
ಅದು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಆ ಕಲರಿಗೆ
ಹಾಂ ಹಾಂ, ನಮಗೆ ಕಲ್ಲರಿಗೋಸ್ಕರ.
ಕಲರ್ಗೋಸ್ಕರ.
ಹಾಂ
ಮತ್ತು ಅದು ಇದರಲ್ಲಿ ತೆಗ್ದು ಈ ಥರ ವೆಯ್ಟ್ ಮಾಡ್ತಾರೆ ಸರ್. ಅದು ಅರ್ಧ ಕೆ ಜಿ ಮತ್ತು ಒಂದು ಕೆ ಜಿ
ಹಾಂ, ಅರ್ಧ ಕೆ ಜಿ ಮತ್ತು ಒಂದು ಕೆ ಜಿ ಎರಡು ಟೈಪ್ Tiles ಆಗ್ತದೆ.
ಎರಡು ಟೈಪ್.
ಹಾಂ
ಅದಾದಮೇಲೆ ಇಲ್ಲಿ
ಈ ಥರ ಅಚ್ಚು ಹಾಕ್ತಾರೆ.
ಅರ್ಧ ಕೆ ಜಿ ಒಂದು ಕೆ ಜಿ ತೂಕ ಇದರಲ್ಲಿ ಪಂಚ್ ಮಾಡ್ತಾರೆ.
ಪಂಚ್ ಮಾಡ್ತಾರೆ.
ಪಂಚ್ ಮಾಡಿ
ಇದು ಅಚ್ಚು ಅಚ್ಚು ಹಾಕೋದು.
ಹೇಳಿ ಇನ್ನೊಂದ್ಸಲ ಹೇಳಿ, ಇಲ್ಲಿ ಇಲ್ಲಿದ್ದು.
ಈ ಅಲ್ಲಿಂದ ತಂದರೆ ಇಲ್ಲಿ ಪಂಚ್ ಮಾಡೋದು ಮೇಡಮ್ ಅವರು.
ಇಲ್ಲ ಅಚ್ಚು.
ಹ್ಮ್.
ಅರ್ಧ ಕೆ ಜಿ ಮತ್ತು ಒಂದು ಕೆ ಜಿ ಯಾವ ಕ್ವಾಂಟಿಟಿಲಿ ಬೇಕೋ ಅವರು ಈ ಥರ ಮಾಡಿ ಇಲ್ಲಿ ಪಂಚ್ ಮಾಡಿ ಈ ಥರ.
ನೋಡಿ, ಸ್ಟಾರ್ಟಿಂಗ್ ಅಲ್ಲಿಂದ ಹೀಗೆ ಬರ್ತದೆ.
ಹಾಂ, ಬಿಸಿ ಇರ್ತದೆ ಅದು.
ಇದು ಇದು ಇಲ್ಲೇ ಇದರಲ್ಲಿ ಇಟ್ಟು ಪಂಚ್ ಮಾಡ್ತಾರೆ. ಬಿಸಿ ಇರ್ತದೆ, ಬಿಸಿ ಇರ್ತದೆ.
ಪಂಚ್ ಮಾಡ್ತಾರೆ. ಹಾಂ, ಹಾಗೆ ಹಾಗೇನೆ.
ಅಂದರೆ ಶೇಪ್ ಕೊಡೋದು ಇಲ್ಲಿ, ಶೇಪ್ ಕೊಡೋದು.
ಹಾಗೆ. ಹ್ಞೂ, ಹಾಂ, ಅಲ್ಲಿ.
ಅದರ ನಂತರ ಈ ಟೈಪು ಇದು ಫೈನಲ್ ಫಿನಿಶಿಂಗ್.
ಈ ಥರ ಫೈನ್. ಇದು ಒಂದು ಕೆ ಜಿದು ವೆಯ್ಟ್ ಇದು.
ಹಾಂ
ಒಂದು ಕೆ ಜಿ, ಅರ್ಧ ಕೆ ಜಿ.
ಹ್ಞೂ
ನಮ್ಮ
ಇದು ನಿಮಗೆ ನೋಡಬೇಕು ಅಂದರೆ ಸೂರ್ಯ ದೇವಸ್ಥಾನದಲ್ಲಿ ಹಾಕಿದ್ದಾರೆ ಸರ್ ನೋಡಿ
ಹ್ಞೂ ಹ್ಞೂ ಹಾಂ ಹಾಂ
ಹಾಂ, ಅಲ್ಲಿ
ಆನೆದು.
ಹಾಂ
ಹಾಕಿದ್ದಾರೆ.
ಹಾ, ಹೊರಗಡೆ ಅಲ್ವಾ?
ಹಾಂ, ಹೌದು ಹೌದು ಸರ್
ಹಾಂ
ಹಾ ಹಾ.
ಸರ್.
ನೋಡಿ, ಸೂರ್ಯ ದೇವಸ್ಥಾನದಲ್ಲಿ ಇದೆ ಅಂತೆ.
ಹ್ಞೂ,
ಎಲ್ಲ ಪ್ರವಾಸಿಗಳು ಬರ್ತಾರೆ, ಲಕ್ಷಾಂತರ ಜನ.
ಹೌದು.
ನಮಗೆ ಸಹ ಗೊತ್ತಿರಲಿಲ್ಲ ಸರ್ ಅದು. ಇದಕ್ಕೆ ಒಂದಕ್ಕೆ ಎಷ್ಟು ಕಾಸ್ಟ್ ಬೀಳ್ತದೆ?
ಎಪ್ಪತ್ತು ಎಪ್ಪತ್ತು ಸರ್,
ನಲವತ್ತೈದು ಅಂತೆ.
ಎಪ್ಪತ್ತ?
ಅರವತ್ತೈದರಿಂದ ಎಪ್ಪತ್ತು ರೂಪಾಯಿ ಬೀಳುತ್ತೆ.
ಹಾಂ, ಅರವತ್ತೈದರಿಂದ ಎಪ್ಪತ್ತು ರೂಪಾಯಿ ಬೀಳ್ತದೆ. ಇದು ಲೈಫ್ ಟೈಮ್, ಎಂತ ಆಗೋದಿಲ್ಲ,
ಹಾಂ, ಲೈಫ್ ಟೈಮ್ ಸರ್.
ಹೊಡೆದಾಗಲ್ಲ, ಹೊಡೆಯಲ್ಲ ಹೊಡೆಯಲ್ಲ.
ಬಿದ್ದರೆ ಸಹ ಹೊಡೆಯೋದಿಲ್ಲ. ಹಾಕ್ಬೋದು ಕೆಳಗಡೆ.
ಹಾಕಿ, ಕೆಳಗೆ ಹಾಕಿ.
ಹಾಂ
ಅಷ್ಟೇ, ಅಷ್ಟು ಗಟ್ಟಿ ಇದೆ.
ಹಾಂ, ಎಂತ ಆಗಲ್ಲ ನೋಡಿ.
ಹಾಂ, ನಮ್ದೇನು ಹಾಕಿದರೆ ಎಗರೋದು, ಮುಕ್ಕಾಗಿ ಹೋಗೋದು.
ಈ weight heavy weight, life anti skid ಒಳಾಂಗಣ,
ಇದು ಮುಕ್ಕಾಗಿಲ್ಲ, ಐಬಾಗಿಲ್ಲ.
ಹ್ಞೂ
ಹೊರಾಂಗಣಕ್ಕೆ ಒಳಾಂಗಣಕ್ಕೆ ಎಲ್ಲ ಪ್ರತಿಯೊಂದು.
ನಮ್ಮ ಉಜಿರೆ ಗ್ರಾಮ ಪಂಚಾಯತಿಗೆ ಒಂದು ಸಲ್ಯೂಟ್ ದೊಡ್ಡದು.
ಹಾಂ,
ಯಾಕಂತ ಹೇಳಿದ್ರೆ ಇಂಥದ್ದೊಂದು ಹೊಸ ಕಾನ್ಸೆಪ್ಟ್.
ಇದು ಸರ್ ಮೇನ್ ಮಾ ಇಲ್ಲಿಗೆ ಕಾನ್ಸೆಪ್ಟ್ ಬರಬೇಕು ಅಂದರೆ ನಮ್ಮ ಪಂಚಾಯತಿ P D O Prakash Shetty sir ಅಂತ ಅವರು ಮೇನ್ ಇದಕ್ಕೆ ಇದು ಆಗಲೇಬೇಕು, ಸುಮ್ಮನೆ ಪ್ಲಾಸ್ಟಿಕ್ ಆ ಕಡೆ ಈ ಕಡೆ
ಹಾಂ ಹ್ಞೂ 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 ಹ್ಞೂ
ವೇಸ್ಟ್ ಆಗೋದು ಬೇಡ ಅಂತ.
ವೇಸ್ಟ್ ಆಗೋದು ಬೇಡ.
ಹ್ಞೂ ಇದು ಔಟ್ಸೈಡ್ ಸಹ ಮಾರ್ತೀರಾ? ಈಗ ನಾವು ಬಂದರೆ ನಮಗೆ ಬೇಕು, ಸೇಲ್
ಹಾಂ,
ಹಾಂ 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 ಹಾಂ,
ಮಾಡ್ತಾರೆ. ಸೇಲ್
ಸೇಲ್ ಮಾಡಲಿಕ್ಕೆ ಸರ್, ಮಾಡಲಿಕ್ಕೆ
ನೋಡಿ, ಸೇಲ್ ಮಾಡಲಿಕ್ಕೆ.
ಸೇಲ್ ಮಾಡಲಿಕ್ಕೆಲ್ಲ ಜೋಡಿಸಿ ಇಟ್ಟಿದ್ದಾರೆ,
ಸ್ಟಾಕ್ ಇದೆ.
ಹಾಂ, ಸೇಲ್ ಮಾಡಲಿಕ್ಕೆ ಆರ್ಡ್ರು ಬರ್ತದೆ.
ತೋರಿಸಿ. ಹಾಂ, ಯಾರು ಬೇಕಾದ್ರೂ ಬಂದು ತಗೊಳ್ಬೋದು.
ಹಾಂ, ಯಾರು ಬೇಕಾರೆ ಅವರು ಇವರು ಅಂತೇಳಿ.
ಇದಕ್ಕೆ ಮಧ್ಯವರ್ತಿಗಳಿಲ್ಲ, ಡೈರೆಕ್ಟ್ ಫ್ಯಾಕ್ಟ್ರಿಗೆ ಬಂದು
ಹಾಂ, ಡೈರೆಕ್ಟ್ ಬ್ಯಾಟ್ರಿ
ಹಾಂ ಹಾಂ ಹಾಂ, ಮಾಡ್ಬೋದು ಮಾಡ್ಬೋದು.
ನಾವು ಪರ್ಚೇಸ್ ಮಾಡ್ಬೋದು. ಯಾರಿಗಾದರೂ Tiles ಹಾಕ್ಲಿಕ್ಕಿದ್ರೆ ಹೇಳಿ, ಹೊರಗಡೆ ಇಂಟರ್ಲಾಕ್ ಬದಲಿಗೆ ಸಹ ಹಾಕ್ಬೋದು.
ಹಾಂ ಹಾಂ, ಬದಲಿಲ್ಲ,
ಹಾಂ, ಹಾಕ್ಬೋದು ಸರ್, ಲೈಫ್ ಟೈಮು ಸರ್.
ಹಾಂ,
ಮಳೆಗೆ?
ಮತ್ತು ಆಂಟಿ ಸ್ಕಿಡ್ ಮೇಡಮ್,
ಒಂದು ಕಲರ್
ಹೌದಾ?
ಸ್ಕಿಡ್ ಹಾಕೋದು.
ಹೋಗಲ್ಲ ಇದು, ಒಂದು ಪಾಲಿಶ್
ಆ್ಯಂಟಿ ಸ್ಕಿಡ್.
ಹಾ.
ಪಾಲಿಶ್ ಹೋಗಲ್ಲ ನೋಡಿ, ಪಾಲಿಶ್ ಹೋಗಲ್ಲ ಅಲ್ಲ.
ಹಾಂ, ಸ್ಕಿಡ್ ಆಗೋದಿಲ್ಲ ನೋಡಿ, ಸೂಪರ್ Tiles.
ಹಾಂ, ಇಲ್ಲ ಇಲ್ಲ, ಅದ ಗ್ರಿಪ್ ಇದೆ, ಗ್ರಿಪ್ ಇದೆ.
ನಾವು ಸಿಮೆಂಟ್ ಏನು ಹಾಕಿ ಇಂಟರ್ಲಾಕ್ ಮಾಡ್ತೀವೋ ಅದೇ ಸೇಮು, ಆದರೆ ಇದು ಒಡೆಯಲ್ಲ, ಲೈಫ್ ಟೈಮ್ ಬರುತ್ತೆ.
ಕೊಟ್ಬಿಟ್ರೆ ಗ್ರಿಪ್ ಇದೆ ನೋಡಿ, ಜಾರ್ಲಿಕ್ಕಿಲ್ಲ, ಒಂದು ಚೂರು ಐಬಾಗ್ಲಿಕ್ಕಿಲ್ಲ, ಒಂದು
ಈ ಸಿಮೆಂಟ್ ಹಾಕಿನೇ ಇದು
ಎಷ್ಟು ವೆಯ್ಟ್
ಭಿನ್ನ
ಮಾಡೋದಲ್ಲಿ.
ಇದ್ರೂ ಎಷ್ಟು ವೆಯ್ಟ್ ಇದ್ರೂ
ಆಗ್ಲಿಕ್ಕಿಲ್ಲ.
ಹ್ಞೂ ಹ್ಞೂ
ತಡೆಯುತ್ತೆ.
ಹಾ.
ಎಷ್ಟು ವೈಟ್ ಬೇಕಾದ್ರೆ ಮೇಲೆ ನಿಲ್ಬೋದು, ಅದು ಗ್ರಿಪ್ ಇದೆ, ಏನೂ ಆಗ್ಲಿಕ್ಕಿಲ್ಲ, ಒಂದು ಸ್ವಲ್ಪ ಐಬಾಗಲ್ಲ, ಒಂಚೂರು ಭಿನ್ನ ಆಗಲ್ಲ ಅದು.
ಹ್ಮ್ ಹ್ಮ್ ಹ್ಮ್. ಆನೆ ಬಂದ್ರೆ?
ಈ ಕಾಂಕ್ರೀಟ್ ಹೊರಗಡೆ
ಆನೆ ಬಂದರೆ ಏನೂ ಆಗಲ್ಲ ಅದು.
ಎಂತ ಆಗೋದಿಲ್ಲ,
ನೀವು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿದ್ರೆ ಅದಕ್ಕೆ ಜಾಸ್ತಿ ಬೆಂಕಿ ಕೊಟ್ಟರೆ ಮಾತ್ರ ಕರ್ಕೋದಿದು.
ಹೌದಾ? ಓಕೆ, ಪ್ಲಾಸ್ಟಿಕ್.
ಆ ಬೆಂಕಿಗೆಲ್ಲ ಇದು ಜಗ್ಗಲ್ಲ ಇದು.
ಹ್ಮ್ ಹ್ಮ್.
ಅವರು ಬಿಸಿ ಬಿಸಿ ಇದು ಮಾಡಲಿಕ್ಕೆ ಯಾವುದೋ ಒಂದು ಪೌಡ್ರು ಸಹಿತ ಹಾಕ್ತಾರೆ.
ಸೂಪರ್ ಉಂಟು.
ಎರಡು ಪೌಡ್ರ್ ಹಾಕ್ತಾರೆ ಅವ್ರು, ಅದೇನೋ ಒಂದು ಪೌಡ್ರ್ ಗೊತ್ತಿಲ್ಲ ನಮಗೆ.
ಈಗ ಬೆಂಕಿ ಕೊಟ್ಟರೆ ಪಟ್ಟ ಅಂತ ಅದು ಉರಿಯಲ್ಲ ಅದು.
ಹಾ ಹಾ.
ಹಾಂ, ಸುಲಭದಲ್ಲಿ ಉರಿಯಲ್ಲ ಅದು.
ಶಾಖ ಬರುತ್ತಲ್ಲ ಮೇಡಮ್, ಅದು ರಿಫ್ಲೆಕ್ಷನ್ ನಮ್ಗೆ ಬೀಳದೆ ಇರಲಿ ಅಂತ ಅವ್ರು ಯಾವುದೋ ಒಂಥರ ಪೌಡ್ರ್ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಅದೇನೋ ಅಂತ ಗೊತ್ತಿಲ್ಲ ನಮಗೆ. ಒಂದು ಪೌಡ್ರ್ ಬೆರೆಸ್ತಾರೆ ಅನ್ನೋದು ಗೊತ್ತು, ಕಾಂಪೊನೆಂಟ್ ಪೌಡ್ರ್ ಒಂದು ಬ್ಲ್ಯಾಕ್ ಪೌಡ್ರ್ ಬರುತ್ತೆ, ಅದು ಬಳಸ್ತಾರೆ.
ಹ್ಮ್ ಹ್ಮ್.
ಮತ್ತು ಬಿಸಿಗೆ
ಈ ಈ ಘಟಕಕ್ಕೆ ಎಷ್ಟು ಲಕ್ಷ ಖರ್ಚಾಗಿದೆ ಅಂದಾಜು?
ಇದು ಪಂಚಾಯತಿ ಸರ್ ಘಟಕ, ಅದು ಗೊತ್ತಿಲ್ಲ ಸರ್.
ಅದೇ ಅಂದಾಜು ಎಷ್ಟು ಖರ್ಚಾಗಿದೆ?
ನಲವತ್ತೈದು
ಅಷ್ಟಾಗಲಿಕ್ಕಿಲ್ಲ.
ಎಷ್ಟು ಜನ ಸ್ಟಾಫ್ ಇದ್ದಾರೆ ವರ್ಕಿಗೆ?
ಜಾಸ್ತಿ ಆಗಿದೆ, ಜಾಸ್ತಿ.
ಇಲ್ಲಿಗೆ ಮೇಡಮ್
ಹಾಂ
ಹ್ಞೂ
ಇಲ್ಲಿ ನಾಲ್ಕು ಜನ ಇದ್ದಾರೆ ಸದ್ಯ.
ಹಾಂ, ದಿನಕ್ಕೆ ಎಷ್ಟು ರೆಡಿ ಮಾಡ್ತೀರಾ?
ಇದು ಅರವತ್ತರಿಂದ ಎಪ್ಪತ್ತು ಮಾಡ್ತಾರೆ ಮೇಡಮ್ ಒಂದು ದಿನಕ್ಕೆ.
ಅದು ಅವರಿಗೆ ಕೇಳಬೇಕು, ಅದು ಅವರನ್ನೇ ಕೇಳಬೇಕು.
ಅಲ್ಲ, ಅದು ನಿಮ್ಗೆ ಗೊತ್ತುಂಟಲ್ಲ.
ಅರವತ್ತರಿಂದ ಎಪ್ಪತ್ತು ಮಾಡ್ತಾರೆ ಮೇಡಮ್.
ಅರವತ್ತೆಪ್ಪತ್ತು
ಮಾಡ್ತಾರೆ. ಹ್ಞೂ
ಮಾಡ್ತಾರೆ ಮಾಡ್ತಾರೆ
ನೂರರೊಳಗೆ
ಹಾಂ,
ಹ್ಞೂ ಹ್ಞೂ ಹ್ಞೂ
ಒಂದು ದಿನಕ್ಕೆ ಅರವತ್ತರಿಂದ ಎಪ್ಪತ್ತು ಮಾಡ್ತಾರೆ.
ಆಗಲಿ. ನಮ್ಮ ಒಂದು ಕಸದ ವಿಲೇವಾರಿಗೆ ಇದೊಂದು ಎಂತ ಹೇಳ್ತೀರಿ ಇದಕ್ಕೆ? ಕಸದ ವಿಲೇವಾರಿ ಹೀಗೆ ಸಹ ಒಂದು ಆಗ್ತದಂತ ಹೇಳಿ ನೋಡಿ ತುಂಬ ಖುಷಿ ಆಯಿತು
ಡೆಲಿವರಿ ಕಸ.
ಹೌದು ಸರ್.
ಅಲ್ವಾ?
ಕಸದಿಂದ ರಸ.
ಏನೇ
ಕಸದಿಂದ ರಸ.
ಆ ಕಸ ಕಸದಿಂದ ರಸ, ಕರೆಕ್ಟ್.
ಹ್ಞೂ
ಏನೇ ಕ್ರೆಡಿಟ್ ಸಿಗಬೇಕು ಅಂದ್ರೂ Prakash Shetty sir, P O sir ಉಜಿರೆಯಲ್ಲಿ ಇದ್ದಾರೆ, ಅವರಿಂದ ಮಾತ್ರ ಇದು ಸಾಧ್ಯ ಮೇಡಮ್.
ಹ್ಞೂ
ಇಲ್ಲಾಂದರೆ ಇದು ಆಗ್ತಿರ್ಲಿಲ್ಲ.
ಇಲ್ಲ ಆಗ್ತಿರ್ಲಿಲ್ಲ, ಗಮನಿಸುತ್ತಿರಲಿಲ್ಲ ಯಾರು ಬೇಕಾ ಬೇಕು ಮಾಡೋದು.
ಅವರು ಬೇರೆ ಕಡೆ ಹೋಗಿ ನೋಡಿ ಮತ್ತೆ ನಮಗೆ ಈ ಥರ ಬರಬೇಕು, ನಾವು ಇಲ್ಲಿ ಸೆಗ್ರಿಗೇಷನ್ ಡಿಪಾರ್ಟ್ಮೆಂಟ್ ಮೇನು ಸರ್ ನಮಗೆ.
ಹ್ಮ್ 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 ಹ್ಮ್
ವೇಸ್ಟೇಜ್ ಮಾಡೋದು ಬೇಡ ಅಂತಲೇ ಮಾಡೋದಿಲ್ಲ.
ಪ್ಲಾಸ್ಟಿಕ್ ಎಲ್ಲ ವೇಸ್ಟ್ ಮಾಡಬಾರ್ದು ಅಂತಲೇ
ಅಲ್ಲ, ಇದೊಂದು ಇಂಥದ್ದು ಕಸದಿಂದ ಮರುಬಳಕೆ
ಮರುಬಳಕೆ
ಹಾಂ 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 ಹೌದು.
ಅಲ್ವಾ? ಮರುಬಳಕೆ ಆಗುದು ಅಂತ ಹೇಳಿದರೆ ಹೌದು.
ಎಷ್ಟೋ ಜನ ಬಂದು ನೋಡಿ ನೋಡಿ ಹೋಗಿದ್ದಾರೆ.
ಇಲ್ಲದ್ರೆ ಇಂಥದ್ದೊಂದು ಮಾಡಲಿಕ್ಕೆ ಯಾರಿಗೆ ಸಹ ಒಂದು ಐಡಿಯಾ ಇರಲಿಕ್ಕಿಲ್ಲ. ಇದು ಎಲ್ಲಿ ನೋಡಿದಂತೆ ಫಸ್ಟಿಗೆ?
ಸರ್ರೇ ಅವರೇ ಹೋಗಿ ನೋಡಿ ನಮಗೆಲ್ಲ ಕರ್ಕೊಂಡೋಗೋದು
ಅದು ಅವರನ್ನೇ ಕೇ ಅವರೇ ಎಲ್ಲ ಒಂದು ಕಡೆ ನೋಡಿ ಬಂದು ಮಾಡೋದು.
ಹಾಂ ಹಾಂ, ಒಂದು ಕಡೆ ನೋಡಿ ಉಜಿರೆಗೆ ಸಹ ಇಂಥದ್ದೊಂದು ಬೇಕಂತ ಹೇಳಿ.
ಹಾಂ, ಆಗಬೇಕು ಅಂತ
ಆದಷ್ಟು ನಮ್ಮ ವಿಡಿಯೋ ನೋಡುವ ನೋಡುವವರು ಅವರಿಗೆ ಮನೆಗೆ ಬೇಕಾದರೆ ಅಥವಾ ಯಾರಿಗಾದ್ರೂ ಬೇಕಾದ್ರೆ ಒಂದು ಹೇಳಿ, ಆದಷ್ಟು ಶೇರ್ ಮಾಡಿ.
ಉಪಯೋಗ ಮಾಡ್ಬೋದು ಖಂಡಿತ. ಪಾಲಿಸಿ
ಪಂಚಾಯತಿಗೆ ಸಹ ಇನ್ಕಮ್ ಆಗ್ತದೆ, ನಮ್ಮ ಕಸಕ್ಕೆ ಸಹ ಒಂದು ದಾರಿ ಆಗ್ತದೆ.
ಹೌದು ಸರ್.
ದಾರಿ ಆಗ್ತದೆ.
ತುಂಬ ಹೈಟ್ ಪ್ಲೇಸ್. ಇಲ್ಲಿಂದ ಎಸ್ ಡಿ ಎಮ್ ಕಾಲೇಜ್ ಕಾಣ್ತದೆ. ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಭಾಳ ಹೈಟ್ ಪ್ಲೇಸ್. ಫುಲ್ ಉಜಿರೆ ಕಾಣ್ತದೆ ಇಲ್ಲಿಂದ. ಎಲ್ಲ ಫೋರ್ತ್ ಸ್ಟ್ಯಾಂಡರ್ಡ್ ಅನುಗ್ರಹ ಮಕ್ಕಳು ಎಲ್ಲ ವಿಡಿಯೋ ನೋಡ್ತೀರಾ?
Riding Jodi. Riding Jodi. Subscribe, like, comment.